ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಕೊಡಿ, ಆ ನನ್ ಮಕ್ಕಳು ಒಬ್ರು ಬದುಕ್ಬಾರ್ದು. ಅವ್ರ ತಾಯಿ, ಹೆಂಡತಿ, ಮಕ್ಕಳು ಯಾರು ಇಲ್ಲ.
ಜಮೀನು ವಿವಾದದಲ್ಲಿ ಮಗನ ಮೇಲೆ ಹಲ್ಲೆ ನಡೆದಿದ್ದು, ಹಲ್ಲೆಯ ಭೀಕರ ದೃಶ್ಯಗಳನ್ನು ಕಂಡು ತಾಯಿ ಮೃತಪಟ್ಟಿರುವ ಹೃದಯ ವಿದ್ರಾವಕ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ಪೇರೇಸಂದ್ರ ಪೊಲೀಸ್ ಠಾಣೆ ವ್ಯಾಪ್ತಿಯ ಕೋರೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದಲ್ಲಿ ಶಿವಣ್ಣ ಹಾಗೂ ನವೀನ್ ಕುಟುಂಬದ ನಡುವೆ ಜಮೀನು ವಿವಾದಗಳಿದ್ದು, ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇತ್ತು. ಆದರೆ ಏಕಾಏಕಿ ಶಿವಣ್ಣ ಮಚ್ಚಿನಿಂದ ನವೀನ್ ಮೇಲೆ ಕೊಲೆಗೆ ಯತ್ನಿಸಿದ್ದಾನೆ. ಆದರೆ ಸ್ಥಳೀಯರು ಅಡ್ಡಿ ಬಂದ ಹಿನ್ನೆಲೆಯಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದು, ಜಿಲ್ಲಾಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡೆದುಕೊಂಡಿದ್ರು.
ಏನಿಲ್ಲ ಸರ್, ಹಾಲು ಎತ್ಕೊಂಡು ಡೈರಿಗೆ ಹೋಗ್ತಿದ್ನೆ, ಮನೆ ಮುಂದೆ ನಿಂತ್ಕೊಂಡಿದ್ನೆ. ಹಿಂಗೆ ಮುಂದಕ್ಕೆ ಹೋದ ತಕ್ಷಣ ಹಿಂದೆಯಿಂದ ಬಂದು ಮಚ್ಚು ತಗೊಂಡು ಹಾಕ್ಬಿಟ್ಟು ಒಂದೇಟು. ಅಷ್ಟೊತ್ತಿಗೆ ಒಂದೇಟು ಹಾಕೋಷ್ಟೊತ್ತಿಗೆ ಓಡೋದ್ನೆ. ಅರ್ಧ ಊರಿಂದ ಊರವರೆಗೂ ಹಿಂದೆ ಓಡಿಸ್ಕೊಂಬಂದ. ಹೋಗ್ಬಿಟ್ಟು ಈ ಗಂಗ್ಲಣ್ಣವ್ರ ಮನೆಯಲ್ಲಿ ಬೀಗ ಹಾಕ್ಕೊಂಡು ಬಚ್ಚಿಕ್ಕೊಂಡೆ. ಅವರೆಲ್ಲ ಅಷ್ಟೊತ್ತಿಗೆ ಬಾಗ್ಲಾಕೊಂಡು ಬಚ್ಚಿಕ್ಕೊಂಡು ಕರ್ಕೊಂಬಂದ್ರು ಸರ್ ಹಾಸ್ಪಿಟ್ಲಿಗೆ. ಹಂಗೆ ಪೆರೇಸಂದ್ರಕ್ಕೆ ಹೋಗಿ ಅವ್ರು ಪೊಲೀಸವ್ರಿಗೂ ತೋರಿಸ್ಬಿಟ್ಟು ಬಂದ್ವಿ. ಇದೆಲ್ಲ ಗಾಯ ಎಲ್ಲ ತೋರಿಸ್ಬಿಟ್ಟು ಬಂದ್ವಿ ಸರ್ ಅವ್ರಿಗೆ. 6:30 ಸರ್. ಇಲ್ಲ ಸರ್, ಒಬ್ಬನೇ ಹಾಲು ಎತ್ಕೊಂಡು ಹೋಗ್ತಿದ್ನೆ ಊರಲ್ಲೇ. ಪಟಾರ್ ಅಂತ ಹಾಕ್ಬಿಟ್ಟು ಮಚ್ಚು ತಗೊಂಡು ಹಿಂದ್ಗಡೆಯಿಂದ ಶಿವಣ್ಣ ಅನ್ನೋರು. ಗೊತ್ತಿಲ್ಲ ಸರ್ ಯಾಕೆ ಅಂತ. ಜಮೀನು ಗಲಾಟೆ ಇತ್ತು. ಗಲಾಟೆ ಅಂದರೆ ಏನು ಗಲಾಟೆ ಆಗಿಲ್ಲ, ಸುಮ್ಮನೆ ಕೇಸ್ ಹಾಕಿದ್ದೀವಿ ಅಷ್ಟೇ. ಕೇಸ್ ಹಾಕಿದ್ದು ಕೇಸ್ ನಡೀತಿದ್ರು ಅಷ್ಟು ಬಿಟ್ಟು ಬೇರೆ ಏನಿಲ್ಲ. ಆ ಇದ್ರ ತಗೊಂಡು ಹಿಂದ್ಗಡೆಯಿಂದ ಬಂದು ಹಾಕ್ಬಿಟ್ಟು ಸರ್ ಇವರು ವರ್ಷದಿಂದ ಅಷ್ಟೇ ಸರ್. ಜಮೀನು ಇಲ್ಲ ಸರ್, ಇದು ನಮ್ಮದು ಅಂತೇಳಿ ನಾವು ಕೇಸ್ ಹಾಕಿದ್ದೀವಿ. ಅವ್ರು ನಮ್ಮದು ಅಂತ ಆಗಿದೆ, ನಡೀತಿದೆ ಅಷ್ಟೇ ಕೇಸು. ನಮ್ಮ ಪಿತ್ರಾರ್ಜಿತ ಆಸ್ತಿ ಸರ್. ನಮ್ಮ ತಾತ ಅವರು ನಮ್ಮಪ್ಪ ಅವ್ರಿಗೆ ಬರ್ಕೊಟ್ಟಿದ್ದಾರೆ 86ರಲ್ಲಿ. 86ರಿಂದನೂ ನಮ್ಮದೇ ಇದೆ ಪ್ರೆಸೆಂಟ್ವರೆಗೂ. ಇವಾಗೂ ಅವ್ರು ಇದು ಮಾಡ್ತಿದ್ದಾರೆ ಅಂತೇಳಿ ನಾವು ಕೇಸ್ ಹಾಕ್ಕೊಂಡಿದ್ವಿ, ತೊಂದರೆ ಮಾಡ್ತಿದ್ದಾರೆ ಅಂತ. ಈಗ ಹಿಂಗೆ ಬಂದು ಹಾಕ್ಬಿಟ್ಟಿದ್ದೀವಿ ಸರ್.
ಇನ್ನು ಮಗನ ಮೇಲೆ ಹಲ್ಲೆಯ ವಿಚಾರವನ್ನ ತಿಳಿದ ಯಶೋದಮ್ಮ ಆಸ್ಪತ್ರೆಗೆ ಭೇಟಿ ನೀಡಿ ಮಗನ ಪರಿಸ್ಥಿತಿಯನ್ನ ನೋಡಿ ತೀವ್ರ ಆಘಾತವಾಗಿ ಹೃದಯಾಘಾತದಿಂದ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ.
ನಮ್ದು ಕೋರೇನಹಳ್ಳಿ ಅಂತ. ನನ್ನ ತಮ್ಮ ಹೆಸರು ನವೀನ್ ಅಂತ, ನಮ್ಮ ಅಪ್ಪ ಹೆಸರು ಜಯಪ್ಪ, ನಮ್ಮ ಅಮ್ಮನ ಹೆಸರು ಯಶೋದಮ್ಮ. ಜಮೀನುಗಳು ಪ್ರಾಬ್ಲಮ್ ಇತ್ತು. ಜಮೀನ್ ನಮ್ಮ ಜಮೀನ್ನ ನಮ್ದು ನಮ್ದು ಅಂತ ಇದು ಮಾಡ್ತಿದ್ರು. ನಮ್ಮ ತಾತ ನಮ್ಮ ಅಪ್ಪಗೆ ಬರ್ಕೊಟ್ಬಿಟ್ಟವ್ರೆ. ಇವಾಗ ಅದು ಗಲಾಟೆದಲ್ಲಿ ಐತೆ, ಕೋರ್ಟ್ಗೆ ಹಾಕಿದೀವಿ. ಅದಕ್ಕೆ ಅದು ಒಳಗಡೆ ಇಟ್ಕೊಂಡು ಈ ತರ ಮಾಡಿರೋದು. ನನ್ನ ತಮ್ಮ ಹಾಲು ಎತ್ಕೊಂಡು ಹೋಗ್ತಾ ಇದ್ದೆ, 5, 6, 6 ಗಂಟೆ ಇಲ್ಲ ಏನೋ ಹಾಲು ಎತ್ಕೊಂಡು ಹೋಗ್ತಾ ಇದ್ರೆ ಅವ್ನು ನೋಡಿಲ್ಲ. ಅವ್ನು ಮುಂದೆ ಅವ್ನು ಹಾಲು ಎತ್ಕೊಂಡು ಹೋಗ್ತಾವನೆ, ಹಿಂದೆನೆ ಬಂದು ಹಾಕವ್ನೆ. ಹಿಂದೆನೆ ಬಂದು ಹಾಕೋ ಅಷ್ಟೊತ್ತಿಗೆ ಕ್ಯಾನ್ ಎಲ್ಲ ಬಿಸಾಕವ್ನೆ, ಹಾಲ್ ಕ್ಯಾನ್ ಎಲ್ಲ ಬಿಸಾಕ್ಬಿಟ್ಟು ಅವ್ನು ಓಡೋಗವ್ನೆ. ಹಿಂದೆನೆ ನಮ್ಮಮ್ಮ ಬಂದವ್ರೆ. ಬಂದ ತಕ್ಷಣನೇ ನಮ್ಮಮ್ಮಗೆ ಮೂಗಕ್ಕೇನೋ ಹಾಕವ್ರಂತೆ. ಹಾಕ್ಬಿಟ್ಟು ಫುಲ್ ಬ್ಲಡ್ ಬಂದ್ಬಿಟ್ಟೈತೆ ನಮ್ಮಮ್ಮನ್ಗೂ. ಇವಾಗ ಇನ್ನ ಏನಾಗೈತೋ ಅಂತ ನಂಗೆ ಗೊತ್ತಿಲ್ಲ. ಇಲ್ಲ ಅಂತ ಹೇಳ್ತವ್ರೆ, ಇನ್ನ ನಾವು ನಂಬಿಲ್ಲ. ಆದ್ರೆ ಏನಾಗೈತೆ ಅಂತ ಗೊತ್ತಿಲ್ಲ. ನಮ್ಮಮ್ಮನಿಗೆ ಏನನ್ನ ಆಗಿದ್ರೆ ನಾವಂತೂ ಬಿಡಲ್ಲ ಅಂದ್ರೆ ಬಿಡಲ್ಲ. ಅಲ್ಲ, ಏನನ್ನ ಇದ್ರೆ ಕೋರ್ಟ್ ಐತೆ, ಸ್ಟೇಷನ್ ಐತೆ, ಇನ್ನೇನಕ್ಕೆ ಇರೋದು ಕೋರ್ಟ್ ಸ್ಟೇಷನ್ ಅಂತ ಏನಕ್ಕೆ ಇರೋದು? ಕೋರ್ಟ್ಗೆ ಹೋಗ್ಬೇಕು, ಇಲ್ಲಾಂದ್ರೆ ಸ್ಟೇಷನ್ ಅಲ್ಲಿ ಮಾತಾಡ್ಬೇಕು. ಜನಗಳನ್ನ ಸಾಯಿಸ್ತಾರ? ಒಂದು ಮನುಷ್ಯ ಪ್ರಾಣ ಎಷ್ಟು ಇದು? ಪ್ರಾಣ ಅಂದ್ರೆ ಏನ್ ತಮಾಷೆನಾ? 2 ವರ್ಷದಿಂದ ಅಷ್ಟೇ ಪ್ರಾಬ್ಲಮ್ ಇರೋದು ಜಮೀನ್ದು. ಅದರಿಂದ ಅದು ಒಳಗಡೆ ನಿಂತ್ಕೊಂಡು, ಆದ್ರೆ ಹಿಂದೆ ಹಿಂದೆ ಹೇಳ್ತಾ ಇದ್ರು ಏನೋ ಮಾಡ್ತೀವಿ ಅಂತ. ನಾವು ಕೋರ್ಟ್ ಇದೆ, ಸ್ಟೇಷನ್ ಇದೆ, ಏನಕ್ಕೆ ಇರೋದು ಕೋರ್ಟು ಸ್ಟೇಷನ್ ಅಂತ ನಾವು ಇದ್ರೆ, ಆದ್ರೆ ಇವ್ರು ಹಿಂಗ್ ಮಾಡ್ತಾರೆ ಅಂದ್ರೆ ಬೇಜಾನ್ ಈ ತರ ಮಾಡವ್ರ ಅವ್ರು. ಇಲ್ಲ, ಊರಲ್ಲೆಲ್ಲ ಮಾಡವ್ರೆ. ಇದೇ ಅಲ್ಲ ಅವ್ರು ಫಸ್ಟ್ ಟೈಮ್ ಮಾಡಿರೋದು, ಬೇರೆ ಎಲ್ಲ ಮಾಡವ್ರೆ, ಹೋಗ್ ಬಂದವ್ರೆ, ಆದ್ರೂ ಜ್ಞಾನ ಬಂದಿಲ್ಲ. ಶಿವಣ್ಣ ಅಂತ ಅವರು ನಮ್ಮ ಮಕ್ಳಿಗ್ರೆ ಸಂಬಂಧ ಏನಲ್ಲ. ಅವರು ಐದು ಜನ ಅಣ್ಣ ತಮ್ಮಂದ್ರು, ಚಂದ್ರಪ್ಪ, ರಾಮಚಂದ್ರಪ್ಪ, ರಗಪ್ಪ, ಶಿವಣ್ಣ. ಕೇಸ್ ಹಾಕಿರೋದ ರಾಮಚಂದ್ರಪ್ಪ, ಮಂಜುನಾಥ, ಶಿವಣ್ಣ, ಮೂರ್ ಜನ ಹಾಕಿರೋದು. ಆದ್ರೂ ಅವರು ಈ ತರ ಮಾಡ್ತಾರಂತ ನಾವ್ ಅನ್ಕೊಂಡಿಲ್ಲ. ಯಾಕಂದ್ರೆ ಕೋರ್ಟ್ ಇದೆ, ಸ್ಟೇಷನ್ಗಳಿದೆ, ನೋಡ್ಕೋಬೇಕು, ಅಲ್ಲಿ ಮಾತಾಡ್ಕೋಬೇಕು. ಅವ್ರಿದ್ರೆ ಅವ್ರಿಗಾಗ್ತೈತೆ, ನಮ್ಮಿದ್ರೆ ನಮ್ಗಾಗ್ತೈತೆ. ಅದ್ ನೋಡ್ಕೊಂಡಿರೋ ಪ್ರಾಣಗ್ಲೇ ತೆಗಿತಾರ? ಏನ್ ಮಾಡ್ತಾರೆ ಅಂತ ಅನ್ಕೊಂಡವ್ರ ಅವ್ರು. ಏನ್ ಮಾಡ್ತಾರೆ ನೋಡೋಣ ಅಂತವ್ರೆ. ಅಲ್ಲ, ಏನ್ ಮಾಡ್ತಾರೆ ಅಂತ ಅನ್ಕೊಂಡವ್ರೆ. ಮುಂದೆ ಏನಾಗುತ್ತೆ ಅಂತ ಅವ್ರು.
ಇನ್ನು ಮಾಹಿತಿ ತಿಳಿಯುತ್ತಿದ್ದಂತೆ ಯಶೋದಮ್ಮ ಕುಟುಂಬಸ್ಥರು ಜಿಲ್ಲಾಸ್ಪತ್ರೆಯ ಬಳಿ ಜಮಾಯಿಸಿ ಹಲ್ಲೆ ಮಾಡಿರುವ ಶಿವಣ್ಣ ಮೇಲೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ನಮ್ಮ ತಾತ ನಮ್ಮ ಅಪ್ಪನ್ ಬರ್ಕೊಟ್ಟಿರೋ ಜಮೀನು ಲೋಪರ್ ನನ್ನ ಮಕ್ಕಳು ಇದ್ದು ಕಷ್ಟ ಬಿದ್ದು ಸಂಪಾದನೆ ಮಾಡ್ಕೋಬೇಕಾಗಿತ್ತು. ನಮ್ಮ ಜಮೀನಕ್ ಬಂದು ನಮ್ಮ ಅಮ್ಮನ್ ಸಾಯ್ಸಕವ್ರೆ. ನನ್ನ ತಮ್ಮನಿರೋದು ನಮ್ಗೊಬ್ರು. ನಾವು ಐದು ಜನ ಮಕ್ಕಳು ನಮ್ಮ ಅಮ್ಮನ್ಗ. ತಾಯಿ ತಂದೆಕ ಎಷ್ಟು ಪ್ರಾಣ ಮಕ್ಕಳು ಅಂದ್ರೆ. ಇವಾಗ ನಮ್ಮ ಮದ್ವೆಗಳು ಮಾಡಿ ಬೇರೆಯವ್ರ ಮನೆ ಕೊಟ್ಟವ್ರೆ. ಯಾರು ಆಗ್ತಾರೆ? ತಾಯಿ ಇಲ್ದಿದ್ರೆ ಯಾರು ಆಗ್ತಾರೆ? ಇವಾಗ ನಮ್ಮ ಅಮ್ಮನ ಪ್ರಾಣ ತಕ್ಕೊಡ್ಬೇಕು.
ಇರೋರೆಲ್ಲ ಹೋಗ್ಬೇಕಣ್ಣ ಅಷ್ಟೇ. ನಾವು ಹಾಕೇ ತೀರ್ತೀವಿ, ಅದೇನ್ ಮಾಡ್ತಾರೋ ಮಾಡ್ಲಿ ಅಷ್ಟೇ.
ನಮ್ಮ ಅಮ್ಮನ ಪ್ರಾಣ ಒಂದು ಪ್ರಾಣ
ಹಾಕೇ ತೀರ್ತೀವಿ ಅಷ್ಟೇ. ಇವಾಗ ನಮ್ಗೆ ಯಾರನ್ನ ಅನ್ಕೊಂಡ್ರೆ ನೀರ್ ಕೊಡೋರಿಲ್ಲ. ಇವಾಗ ನಾವೇನ್ ಮಾಡ್ಬೇಕು?
ಅವ್ರನ್ನ ಫಸ್ಟ್ ಅವ್ರ ಮನೆಗಳಾಗಿರೋರ್ನ ಸಾಯಿಸ್ಬಿಟ್ಟು ಬಂದು ಅವ್ರ ನೋವು ಗೊತ್ತಾಗಿ ಬೇರೆಯವ್ರನ್ನ ಸಾಯಿಸ್ಬೇಕು. ನಮ್ ತಾಯಿ ಇಲ್ಲ ಅಂದ್ರೆ ನಾವ್ ಏನ್ ಮಾಡ್ತೀವಿ? ಜಮೀನುಗಳು ಯಾರ ಮಕ್ಕಳು ಸತ್ತಾಗ ಗುಣಿಯಕ್ ಹಾಕೊಂಡೋಗಲ್ಲ. ಮಾನ ಮರ್ಯಾದೆ ಒಂದು ಪ್ರಾಣ ಉಳಿಸ್ಬೇಕು. ಯಾರೇ ಆಗ್ಲಿ. ಹಂಗೆಲ್ಲ ಮಾಡವ್ರೆ ಅವ್ರು. ಇವಾಗ ಎಷ್ಟು ಸಾರಿ ಲೋಪರ್ ನನ್ ಮಕ್ಳು ಅವ್ರನ್ನ ಇವಾಗ ಐದಾರು ಸಲ ಹೋಗ್ ಬಂದವ್ರೆ.
ಇನ್ನು ಘಟನೆಗೆ ಸಂಬಂಧಿಸಿದಂತೆ ಸ್ಥಳಕ್ಕೆ ಪೇರೇಸಂದ್ರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಾಗಿ ಇದೀಗ ಬಲೆ ಬೀಸಿದ್ದಾರೆ.
ಹಿಂಗೆ ಹಾಕಿದ್ರು ಫಸ್ಟು. ನಮ್ಮ ಮಾವ ಹಿಂಗೆ ಹಿಂದೆ ತಿರ್ಬಿಟ್ಟು ಓಡೋದ್ರು, ಅರ್ಧ ಊರ ಎಂಟಾರ್ಸ್ಕೊಂಡು ಹೋದ್ರು, ಹಾಕೋಕ್ ಹೋದ್ರು. ತಿರ್ಗಿ ನಮ್ಮ ಮಾವ ಯಾರೋ ಮನೆಗೆ ಮುಚ್ಚಿಕೊಂಡು ಬಾಕ್ಲಾಕೊಂಡ್ಬಿಟ್ರು. ಇವರೆಲ್ಲರೂ ಬಂದು ಇವ್ರು ಹಿಡ್ಕೊಂಡು ಹೋದ್ರು. ಮತ್ತೆ ನಮ್ಮಮ್ಮ ಓಡ್ ಬರ್ತಾ ಇದ್ರೆ ನಮ್ಮಮ್ಮನ ಹೊಡ್ಯಕ್ ಹೋದ್ರು. ಮತ್ತೆ ಹೊಡೆದ್ಬಿಟ್ಟು ಎಲ್ಲರೂ ಹಿಡ್ಕೊಂಡು ನಮ್ಮಮ್ಮನ ಓಡ್ ಬಂದ್ರು. ನಮ್ಮಮ್ಮನ ಸಾಯ್ಸಾಕ್ ಬಿಟ್ಟವ್ರೆ.
ಇರಮ್ಮ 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 ಇರಮ್ಮ, ಮಾತಾಡು.
ನಮ್ಮಮ್ಮನ ಸಾಯ್ಸಾಕ್ ಬಿಟ್ಟವ್ರೆ. ನಮ್ಮ ಮಾವ ಈಗ ಸೀರಿಯಸ್
ಒಬ್ಬೊಬ್ಬರೇ ಮಾತಾಡ್ರಿ.
6:30 ಗಂಟೆ. ಯಾರು? ಶಿವಣ್ಣ ಅಂತ, ಕೊರನಲ್ಲಿ.
ರೆಫರ್ ಮಾಡಿದ್ದಾರೆ, ಆಸ್ಪತ್ರೆ ಕಳಿಸ್ಕೊಡ್ತಾ ಇದ್ದೀವಿ ಸರ್. ಬಂದಿದ್ದೀವಿ ಆಸ್ಪತ್ರೆ. ನವೀನ್ ಅನ್ನೋರು ಹೋಗ್ತಾ ಇದ್ದಾರೆ ಬೆಂಗಳೂರು.